ಹೊಸ ಕಾನೂನುಗಳ ಬಗ್ಗೆ ಅರಿವು ಮೂಡಿಸಿದ ಪಿಎಸ್ಐ ಚನ್ನಯ್ಯ ದೇವುರ್. ಹೊಸ ಹೊಸ ಕಾನೂನು ನಿಯಮಗಳ ಬಗ್ಗೆ ಇಂದು ಸಾರ್ವಜನಿಕರಿಗೆ ಹಾಗೂ ಡಿಗ್ರಿ ಓದುವ ವಿದ್ಯಾರ್ಥಿಗಳಿಗೆ ಪಿಎಸ್ಐ ಚನ್ನಯ್ಯ ದೇವುರ್ ಅವರು ಅರಿವು ಮೂಡಿಸಿದರು. ಹೌದು, ಇತ್ತೀಚೆಗೆ ಅಪರಾಧ ಪ್ರಕರಣಗಳು ದೇಶದಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಇವೆ. ಹೀಗಾಗಿ ಅಪರಾಧಗಳನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಬಂದ ಹೊಸ ಕಾನೂನು ನಿಯಮಗಳ ಬಗ್ಗೆ ಇಂದು ಪಟ್ಟಣದ ಬಸ್ ನಿಲ್ದಾಣ ಸೇರಿದಂತೆ ಕಾಲೇಜು ವಿದ್ಯಾರ್ಥಿಗಳಿಗೂ ಕೂಡ ಹೊಸ ಕಾನೂನು ನಿಯಮಗಳ ಬಗ್ಗೆ ಹೇಳಿದ್ರು. ಸಾರ್ವಜನಿಕರಿಗೆ 18 ವರ್ಷದ ಚಿಕ್ಕ ಮಕ್ಕಳ ಕೈಗೆ ಬೈಕ್ ಕೊಡಬೇಡಿ ಎಂದರು. ಹಾಗೂ ವೀಲಿಂಗ್ ಮಾಡುವ ಪುಂಡರು ಹಾಗೆ ಎಲ್ಲಾದರೂ ಅಪರಾಧ ನಡೆಯುತ್ತಿರುವುದನ್ನ ಕಂಡುಬಂದರೆ ತಕ್ಷಣ ಪೊಲೀಸ್ ಇಲಾಖೆಯ ಗಮನಕ್ಕೆ ತನ್ನಿ. ಟ್ರಾಫಿಕ್ ನಿಯಮ ಪಾಲಿಸಿ ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ಎಂದು ಪಿಎಸ್ಐ ಚನ್ನಯ್ಯ ದೇವುರ್ ಕಾನೂನು ನಿಯಮಗಳ ಬಗ್ಗೆ ಅರಿವು ಮೂಡಿಸಿದರು. Basavaraj Navalgund, NKS TV4 news, Shirahatti.
ಕಾನೂನು ಓದಿದ್ರೆ ನಮ್ಗೆ ಐತೆ ಇಲ್ಲ. ಆಮೇಲೆ ಹೊಸ ಕಾನೂನೊಳಗೆ ಏನ್ ಮಾಡ್ಯಾರ ಅಂತಂದ್ರೆ, ಟೋಟಲ್ ಮೊದ್ಲು 511 ಸೆಕ್ಷನ್ ಇತ್ತು ನಮ್ಗೆ. 511 ಸೆಕ್ಷನ್ IPC ಒಳಗೆ. ಈಗ ಅದನ್ನ ಕಡಿಮೆ ಮಾಡಿ 350 ಸೆಕ್ಷನ್ ಮಾಡಿದ್ದಾರೆ. ಯಾಕಂದ್ರೆ ಈಸಿಯಾಗಿ ಓದಕ್ಕಾಗ್ಲಿ ಅಂತ. ಆಮೇಲೆ ಒಂದು ಸೆಕ್ಷನ್ ಅನ್ನ ಎರಡು ಮೂರು ಸೆಕ್ಷನ್ ಇದ್ದಿದ್ದು ಒಂದ್ರೊಳಗನೆ ಸಬ್ ಕ್ಲಾಸ್ ಮಾಡಿದ್ದಾರೆ. 35 ಸೆಕ್ಷನ್ ಅಂದ್ರೆ ಅದ್ರೊಳಗೆ ಎ ಬಿ ಸಿ ಅಂತ ಸೆಕ್ಷನ್ ಮಾಡಿದ್ದಾರೆ. ಆ ರೀತಿ ಜನರಿಗೆ ಈಸಿಯಾಗಿ ಓದಾಕ ಅರ್ಥ ಆಗ್ತದೆ. ಮತ್ತೆ ಈ ಹೊಸ ಕಾನೂನೊಳಗೆ ಶಿಕ್ಷೆ ಪ್ರಮಾಣ ಹೆಚ್ಚು ಮಾಡಿದ್ದಾರೆ. ಮೊದ್ಲು 500 1000 ರೂಪಾಯಿ ದಂಡ ಇರ್ತಿತ್ತು. ಈಗ 1 ಲಕ್ಷ, 10,000, 20,000 ಅಂತ ದಂಡ ಹಾಕಿದ್ದಾರೆ. ಯಾಕಂದ್ರೆ ಜನರಿಗೆ ಅದರದ ಅವೇರ್ನೆಸ್ ಬರ್ಲಿ ಅಂತ ಹೇಳಿ. ಅದಕ್ಕೆ ಎಲ್ಲರೂ ಹೊಸ ಕಾನೂನು ಬಗ್ಗೆ ತಿಳ್ಕೊಬೇಕು. ಹೊಸ ಕಾನೂನು, ಹೊಸ ಲಾ ಏನ್ ಬಂದಿದೆ ಅದ್ರ ಬಗ್ಗೆ ತಿಳ್ಕೊಬೇಕು. ಮತ್ತೆ ಯಾರೋ ವಿತೌಟ್ ಹೆಲ್ಮೆಟ್ ಹಾಕೊಲಾರ್ದಂಗ ಓಡಾಡುದು, ಗಾಡಿ ಹುಡುಗರೆಲ್ಲ ರೇಸಿಂಗ್ ಮಾಡ್ದೆ, ಅದನ್ ಮಾಡ್ದೆ, ವೀಲಿಂಗ್ ಮಾಡ್ದೆ ಅಂತವೆಲ್ಲ ಮಾಡ್ಬಾರ್ದು. ಏನ ಕರೆಕ್ಟ್ ಆಗಿ ಟ್ರಾಫಿಕ್ ರೂಲ್ಸ್ ಏನಿರ್ತದೆ, ಟ್ರಾಫಿಕ್ ರೂಲ್ಸ್ ನ ಮೇಂಟೈನ್ ಮಾಡ್ಬೇಕು. 18 ವರ್ಷದ ಕೆಳಗಿನ ಹುಡುಗರಿಗೆ ಗಾಡಿ ಕೊಡಬಾರ್ದು. 18 ವರ್ಷದ ಕೆಳಗಿನ ಹುಡುಗರನ್ನ ನಾವು ಚೈಲ್ಡ್ ಅಂತ ಕನ್ಸಿಡರ್ ಮಾಡ್ತೀವಿ, ಮಕ್ಳು ಅಂತ. ಅದಕ್ಕೆ 18 ವರ್ಷದ ಕೆಳಗಿನ ಹುಡುಗರಿಗೆ ಯಾರು ಬೈಕ್ ನ ಕೊಡಬಾರ್ದು. ಕೊಟ್ರೆ ಅವ್ರದ್ದು ಡ್ರೈವಿಂಗ್ ಲೈಸೆನ್ಸ್, ಇನ್ಶೂರೆನ್ಸ್ ಕ್ಯಾನ್ಸಲ್ ಆಗುತ್ತೆ. ಅದಕ್ಕೆ ನಿಮ್ಗೆಲ್ಲಾ ಕಾನೂನು ತುಂಬಾ ಇದಾವು. ಟ್ರಾಫಿಕ್ ರೂಲ್ಸ್ ಆಗಿರ್ಲಿ, ನಿಮ್ಗೆ ರೆಗ್ಯುಲರ್ ಬರೋದೇ ಟ್ರಾಫಿಕ್, ಅದನ್ನ ಎಲ್ಲರೂ ಫಾಲೋ ಮಾಡ್ಬೇಕು. ಅದಕ್ಕೆ ಇವತ್ತು ಇಲ್ಲಿ ಕರೆದು ಬಂದಿದ್ದ ಉದ್ದೇಶ ಏನಂದ್ರೆ, ಹೊಸ ಕಾನೂನು ಬಗ್ಗೆ ನಿಮ್ಗೆ ತಿಳುವಳಿಕೆ ಹೇಳ್ಬೇಕಂತ ಹೇಳಿ. ಅದನ್ನೆಲ್ಲರೂ ಫಾಲೋ ಮಾಡ್ರಿ. ಮತ್ತೆ ಪೊಲೀಸ್ ಇಲಾಖೆ ಜೊತೆ ಎಲ್ಲರೂ ಸಹಕಾರ ಮಾಡ್ಬೇಕು. ನೀವೆಲ್ಲಾ ಏನ್ರ ಹೇಳಿದ್ರೆ ನಮಗ್ ಗೊತ್ತಾಗ್ತದೆ. ನಿಮ್ ಊರೊಳಗ್ ಜಗಳ ಆದ್ರೆ ನಮ್ಗೆ ಹೆಂಗ್ ಗೊತ್ತಾಗುತ್ತೆ? ಎಲ್ಲೋ ಹೊಳೆ ಇಟ್ಟಿಗೆ ಒಳಗ್ ಜಗಳ ಆಗ್ತೈತಿ ಇಲ್ಲಿಂದ 50 ಕಿಲೋಮೀಟರ್, ನಮ್ಗೆ ಹೆಂಗ್ ಗೊತ್ತಾಗತ್ತೆ? ನಿಮ್ ಊರವ್ರು ಯಾರೋ ಹೇಳಿದ್ರೆ, ಇಲ್ಲ ನೀವೇನೋ ನಮ್ಗೆ ಹೇಳಿದ್ರೆ ಗೊತ್ತಾಗತ್ತಲ್ಲ. ಇಲ್ಲ ಯಾರೋ ಅಪರಿಚಿತ ವ್ಯಕ್ತಿ ನಿಮ್ ಊರೊಳಗ್ ಬಂದಿರ್ತಾರೆ, ಅದನ್ನ ಹೇಳ್ಬೇಕು. ನಿಮ್ಮ ಬೀಟ್ ಪೊಲೀಸರಿಗೆ ಹೇಳ್ಬೇಕು, ಇಲ್ಲ ನಮಗ್ ಹೇಳ್ಬೇಕು. ಹೇಳಿದ್ರೆ ಮಾತ್ರ ನಮಗ್ ಗೊತ್ತಾಗ್ತದೆ. ಅವಾಗ ನಾವ್ ಏನ್ ಪ್ರಿಕಾಷನ್ ಮಾಡ್ಕೊಂಡ್ ಮಾಡ್ತೀವಿ. ಅದಕ್ಕೆ ದಯವಿಟ್ಟು ಎಲ್ಲಾರು ಪೊಲೀಸ್ ಇಲಾಖೆ ಜೊತೆಗೆ ಸಹಕಾರ ಮಾಡ್ರಿ. ಮತ್ತೆ ಹೊಸ ಕಾನೂನಿನ ಬಗ್ಗೆ ಹೆಚ್ಚೆಚ್ಚು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡ್ರಿ, ಆಯ್ತಾ? ದೂರಿಂದ ಒಂದ್ ಫೋಟೋ ತೆಗಿ. ಎಲ್ರು ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಅದಕ್ಕೆ ಡೇ ಬೈ ಡೇ ನಮ್ಮ ಕಾನೂನು ಚೇಂಜ್ ಆಗ್ತಾ ಇದೆ. ನಮ್ಮ ಏನು ಪಾಪ್ಯುಲೇಷನ್ ಹೆಂಗ್ ಹೆಚ್ಚಾಗ್ತದೆ ನಮ್ಮ ದೇಶದ್ದು, ಆ ಪ್ರಕಾರ ಕಾನೂನನ್ನ ಯಾವ ರೀತಿ ಬಿಗಿ ಮಾಡಬೇಕು ಅಂತ ಸರ್ಕಾರಗಳು ವಿಚಾರ ಮಾಡಿ ಅದನ್ನ ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ. ಮತ್ತೆ ನಿಮಗೆ ಮೇನ್ ಬೇಕಾಗಿರೋದು ನಿಮಗೆ ಅವೇರ್ನೆಸ್ ಏನಪ್ಪಾ ಅಂತಂದ್ರೆ, ಮುಖ್ಯವಾಗಿ ಸ್ಟೂಡೆಂಟ್ಗಳಿಗೆ ನಿಮಗೆ ಟ್ರಾಫಿಕ್ ಅವೇರ್ನೆಸ್ ಇರ್ಬೇಕು ಒಂದೇದು. ಟ್ರಾಫಿಕ್ ಅವೇರ್ನೆಸ್ ಅಂತಂದ್ರೆ ಏನು? ಎಲ್ಲಾದ್ರೂ ಹೋಗ್ಬೇಕಾದ್ರೆ ನೀವು ಈಗ ಎಲ್ಲರೂ ಅಬೋವ್ 18 ಇದ್ದೀರಿ. ಅಬೋವ್ 18 ಅಂತಂದ್ರೆ ನೀವೆಲ್ಲ ಮೇಜರ್ ಇದ್ದಂಗೆ, ಅಂದ್ರೆ ಮ್ಯಾಚುರಿಟಿ ಬಂದಿದೆ ಅಂತ. ನೀವೆಲ್ಲ ಕಂಪಲ್ಸರಿ ಆಗಿ ಬೈಕ್ ಓಡಿಸ್ಬೇಕಾದ್ರೆ ಹೆಲ್ಮೆಟ್ನ ಹಾಕೋಬೇಕು. ಹೆಲ್ಮೆಟ್ ಹಾಕೊಂಡು ಬೈಕ್ ಓಡಿಸ್ಬೇಕು. ಹೆಲ್ಮೆಟ್ ಹಾಕೋಲಿಲ್ಲ ಅಂತಂದ್ರೆ ಏನಾಗುತ್ತೆ? ಎಲ್ಲೇ ಹೋಗಿ ಗುದ್ದಿ ಸತ್ರೆ ನಿಮಗೆ ಪ್ರಾಬ್ಲಮ್, ಅದು ನಿಮ್ಮ ಮನೆಯವ್ರಿಗೆ ಪ್ರಾಬ್ಲಮ್. ಇರೋದೇ ಒಂದು ಎರಡು ಮಕ್ಳು ಇರ್ತಾವೆ ಈಗ. ಮೊದಲಿನ ಟೈಪ್ 10-12 ಮಕ್ಕಳು ಇಲ್ಲ ಈಗ, ಇರೋದೇ ಒಂದು ಎರಡು. ಅದ್ರೊಳಗ ಒಂದು ವಿಕೆಟ್ ಹೋಯ್ತಂದ್ರೆ ಫ್ಯಾಮಿಲಿ ಅವ್ರಿಗೆ ಎಷ್ಟು ತೊಂದರೆ ಆಕೈತಿ? ತಂದೆ ತಾಯಿ ಏನ್ ಮಾಡುದ? ನೀ ಏನ ಶೋಕಿಗೆ ಹೆಲ್ಮೆಟ್ ಹಾಕೋ, ಹೇರ್ ಸ್ಟೈಲ್ ಹಾಳಾಕೈತಿ. ಏನ ಆ ಹೇರ್ ಸ್ಟೈಲ್ ಹಾಳಾಕದಲ್ಲ, ತಲಿನೇ ಹೋಗ್ಬಿಡ್ತೈತಿ ನಿಂದ. ತಲಿ ಇದ್ರಲ್ಲ ನಿನ್ ಹೇರ್ ಸ್ಟೈಲ್, ಆ ತಲಿನೇ ಇರುದಿಲ್ಲ. ಅದಕ್ಕೆ ಎಲ್ಲರೂ ದಯವಿಟ್ಟು ಹೆಲ್ಮೆಟ್ನ ಧರಿಸ್ಬೇಕು.